ಅಭ್ಯರ್ಥಿಯಾಗಿದ್ದೇನೆ. ದಿನಾಂಕ 26 ಏಪ್ರಿಲ್ 2024ರಂದು ಶುಕ್ರವಾರ ಈ ಕೋಲಾರ ಮೀಸಲು ಕ್ಷೇತ್ರಕ್ಕೆ ಒಂದು ಒಳ್ಳೆಯ ಉತ್ತಮ ಸದಸ್ಯನನ್ನ, ಲೋಕಸಭಾ ಸದಸ್ಯನನ್ನ ಆಯ್ಕೆ ಮಾಡುವಂತಹ ಒಂದು ಇತಿಹಾಸ ಸೃಷ್ಟಿಸುವ ಒಂದು ಮತದಾನ ನಡೆಯಲಿದೆ. ಕೋಲಾರದಲ್ಲಿ ರಾಜಕೀಯಗಳು ಎಲ್ಲ ಧುರೀಣರಿಂದ ಬಹಳ ಕುತೂಹಲಕ್ಕೆ ಕಾರಣ ಆಗಿದೆ. ನೀವು ಎಲ್ಲ ಪತ್ರಿಕೆಗಳಲ್ಲಿ ನೋಡಿದ್ದೀರಿ, ಟಿವಿ ಮಾಧ್ಯಮಗಳಲ್ಲಿ ನೋಡಿದ್ದೀರಿ, ತಮಗೆಲ್ಲ ಗೊತ್ತೇ ಇದೆ. ಕಳೆದ 25 ವರ್ಷ, ಇದು 25 ದಿನಗಳ ಇದೆ. ನಾನು ಎಲ್ಲರಿಗೂ ಗೊತ್ತಿರೋ ವ್ಯಕ್ತಿ, ರೈತರ ಕುಟುಂಬದಿಂದ ಬಂದವನು, ಬಡ ರೈತನ ಕುಟುಂಬದಿಂದ ಬಂದ ರೀತಿಯಲ್ಲಿ ಆರ್ಥಿಕವಾಗಿ ನಾನು ಬಡ ಕುಟುಂಬದಿಂದ ಬಂದಿದ್ದೇನೆ, ಬಡ ರೈತನಾಗಿ ಬಂದಿದ್ದೇನೆ. ಆದ್ದರಿಂದ ಆರ್ಥಿಕವಾಗಿ ನಾನು ಹಿಂದುಳಿದಿದ್ದೇನೆ. ಆರ್ಥಿಕವಾಗಿ ಬಹಳ ಪರಿಶಿಷ್ಟ ಜಾತಿ ಕುಟುಂಬದಿಂದ ಬಂದು ಇವತ್ತು ಕ್ಷೇತ್ರಕ್ಕೆ ತಮ್ಮ ಸೇವೆಯನ್ನ ಮಾಡಬೇಕು ಅಂತ ಬಂದಿದ್ದೇನೆ. ಮುಂದೆ ನಿಮ್ಮ ಸೇವೆಗೆ ನಾನು ಬಹಳ ಅರ್ಹನಾಗಿದ್ದೇನೆ. ವಕೀಲನಾಗಿ ಸ್ಥಳೀಯವಾಗಿ ಕೆಲಸ ಮಾಡ್ತಾ ಇದ್ದೇನೆ. ದಯಮಾಡಿ ನನಗೆ ಮತ ನೀಡಬೇಕು. ಈ ನನ್ನ ಸಂಖ್ಯೆ 13, ನನ್ನ ಸಂಖ್ಯೆ 13, ಮುನಿ ಗಂಗಪ್ಪ ಅಂತ, ಮುನಿ ಗಂಗಪ್ಪ, ಮುನಿ ಗಂಗಪ್ಪ. ಈ ಕ್ಷೇತ್ರದಲ್ಲಿ ಟೆಲಿಫೋನ್ ಗುರುತು, ಈ ಮತದಾನ ಮಾಡೋ ಸಂದರ್ಭದಲ್ಲಿ 13 ಸಂಖ್ಯೆಯ ಮುನಿಗಂಗಪ್ಪ ಎಂಬವರ ಟೆಲಿಫೋನ್ ಗುರುತು, ನನ್ನ ಗುರುತಿಗೆ ಮತ ನೀಡಿ ತಾವು ನನ್ನನ್ನು ಜಯಗಳಿಸಬೇಕು, ಜಯಶೀಲನನ್ನಾಗಿ ಮಾಡಿ ಮನವಿ ಮಾಡಿಕೊಳ್ತೇನೆ. ಎಲ್ಲ ಏನೇ ಇರಲಿ ಬಲಿಯಾಗದೆ ಒಂದು ಚರಿತ್ರೆ ಸೃಷ್ಟಿಸುವಂತ ಒಂದು ಅವಕಾಶ ನನಗೆ ನೀಡಬೇಕು. ದಯವಿಟ್ಟು ಚರಿತ್ರೆಯನ್ನು ಸೃಷ್ಟಿಸಿ ನನಗೆ ಮತ ನೀಡಬೇಕು. ವಿದ್ಯಾವಂತ ಸ್ಥಳೀಯ ಅಭ್ಯರ್ಥಿಯನ್ನು ನನ್ನ ಗೆಲ್ಲಿಸಬೇಕು ಅಂತ ಹೇಳಿ ನಾನು.